ನೋಡಿ, ನಮ್ಮ ಯಾವ್ದಾದ್ರು ಮಾಗಡಿ ಎಂಎಲ್ಎ ಮಿಸ್ಟರ್ ಎಚ್ ಸಿ ಬಾಲಕೃಷ್ಣ ಮಾಡಿರುವಂತಹ ಅಕ್ರಮಗಳನ್ನ ನೋಡಿ. ಇದು ತಾವರೆಕೆರೆ ಕುರುಬ್ರಳ್ಳಿ ಗ್ರಾಮದ ಸರ್ವೆ ನಂಬರ್ 158. ಇದು ಸುಮಾರು ಒಂದು 80 ವರ್ಷಗಳಿಂದ ಸ್ವಾಧೀನ ಇದ್ದಾರೆ ಇವರು. ಸುಮಾರು ಒಂದು 8 ಎಕರೆ ಸ್ವಾಧೀನದಲ್ಲಿದ್ದಾರೆ, ಒಂದು ಎರಡೆರಡು ಎರಡೆರಡು ಎಕರೆ ನಾಲ್ಕು ಜನ ಸ್ವಾಧೀನದಲ್ಲಿದ್ದಾರೆ. ಈಗ ಇವನು ಯಾವನೋ ಕಳ್ಳ ಕದೀಮ ಯಾರು ಬಂದ್ರು, ಬಾಲಕೃಷ್ಣ, ಮಿಸ್ಟರ್ ಬಾಲಕೃಷ್ಣ ಬಂದ್ರು. ಇದಕ್ಕೇನ್ ಮಾಡಿದ್ರು, ಇದೇನಿದೆ 158 ಸರ್ವೆ ನಂಬರ್, ಕುರುಬ್ರಳ್ಳಿ ಸರ್ವೆ ನಂಬರ್ ಇದೆಯಲ್ಲ, ಇದು 158 ಸರ್ವೆ ನಂಬರ್ ಅಲ್ಲಿ ಸುಮಾರು 96 ಎಕರೆ ಸರ್ಕಾರಿ ಗೋಮಾಳ ಜಾಗ ಇರುವಂತದ್ದು. ಈ ಸರ್ಕಾರಿ ಗೋಮಾಳ ಜಾಗವನ್ನ ಡೈರೆಕ್ಟ್ ಆಗಿ 2024-25 ಕ್ರಯ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವರು, ನಮ್ಮ ಕಿಲಾಡಿ ಬಾಲಕೃಷ್ಣ ಅವರು ಒಂದ 7.5ರಿಂದ 8 ಎಕರೆಯಷ್ಟು ಜಾಗವನ್ನ ಡೈರೆಕ್ಟ್ ಆಗಿ ಏನ್ ಮಾಡ್ತಾರೆ, ಅವರ ಹೆಂಡತಿ ಆದಂತ ಯಾರಿದು ಅಷ್ಟು ನನಗೆ ಮಾಹಿತಿ ಇಲ್ಲ, ನನಗೆ ಗೊತ್ತಿಲ್ಲ, ನನಗೆ ಬೇಕಾಗೂ ಇಲ್ಲ. ಅವರು ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ ಕ್ಲೀನ್ ಖಾತೆಯನ್ನ ಕುಂಡಿಸ್ಕೊಬಿಟ್ಟವ್ರೆ. ಹಿಂಗೆ ತಗೋತೀನಿ ನೋಡಿ, ಲತಾ ಬಾಲಕೃಷ್ಣ ಅವರ ಹೆಸರಿನಲ್ಲಿ 233, 234, 235, 236 ಅಂತ ಪೋಡಿ ಮಾಡಿ ಅವ್ರ ಹೆಸರಲ್ಲಿ ಲತಾ ಬಾಲಕೃಷ್ಣ ಅನ್ನೋದನ್ನ ಸಹ ಇದನ್ನ ಕೂರಿಸ್ಕೊಬಿಟ್ರು, ಅವ್ರ ಸರ್ವೆ ನಂಬರ್ನ ಕೂರಿಸ್ಕೊಬಿಟ್ರು. ಇದು ಸುಮಾರು ಒಂದು 80 ವರ್ಷಗಳಿಂದ ಸ್ವಾಧೀನದಲ್ಲಿದ್ದಾರೆ ಇವರು. ಈ ಮನೆಯನ್ನ ನಾಳೆ ಒಡೆದಾಕ್ತೀನಿ ಬಂದು ಅಂದ್ಬಿಟ್ಟು 2 ದಿನದಿಂದ ಅವ್ರಿಗೆ ಫೋನ್ ಮಾಡೋದು, ಥ್ರೆಟನ್ಸ್ ಮಾಡೋದು. ಮಾಮೂಲಿ ಚೇಳಗಳು ಇರ್ತಾರಲ್ಲ, ಬಾಲಕೃಷ್ಣ ಅಂದ್ರೇನೆ ರೌಡಿಸಮ್ ಮಾತು, ಒಂಥರ ಗುಂಡಾಗಿರಿ ಮಾತು. ಅವ್ರ ಚೇಳಗಳೆಲ್ಲ ಮಾಮೂಲಿ ಗೊತ್ತಲ್ಲ, ಒಂದ್ ಸ್ವಲ್ಪ ಅಧಿಕಾರದಲ್ಲಿ ಇದ್ದಾರೆ, ಹಣ ಇದೆ, ಹಣ ಇದೆ ಅಂದ್ರೆ ಆಟೋಮೆಟಿಕಲಿ ಎಲ್ಲ ರಾಜಕೀಯದವರು, ಎಲ್ಲ ಗೂಂಡಾಗಿರಿಗಳು ಬಂದೇ ಬರ್ತಾರೆ. ನೋಡಿ, ಇವರು ಸುಮಾರು ವರ್ಷಗಳಿಂದ ಮನೆ ಕಟ್ಕೊಂಡಿದ್ದಾರೆ. ಈ ಮನೆನ ನಾಳೆ ಡೆಮಾಲಿಷ್ ಮಾಡಕ್ ಬರ್ತಾರಂತೆ. ಕೋರ್ಟ್ ಆರ್ಡರ್ ಇಲ್ದಾನೆ, ಎವಿಕ್ಷನ್ ಸೂಟ್ ಇಲ್ದಲೆ ಏನಾರು ಬಂದಿದೆ ಏನಾರು ಮಾಡಿದ್ರೆ ಮಾತ್ರ ಬಾಲಕೃಷ್ಣ ಅವ್ರಿಗೆ ಸರಿ ಬರಲ್ಲ. ಇದು ಭಗವಂತ ಒಳ್ಳೆ ಪೊಸಿಷನ್ ಅಲ್ಲಿ ಇಟ್ಟಿದೆ. ಏನ್ರಿ ಆಗಿರೋದು ನಿಮ್ಗೆ ಬರಬಾರ್ದು? ಬಡವ್ರ ಜಾಗಗಳೇ ಬೇಕೇನ್ರಿ? 8 ಎಕರೆ ಇದು ಕುರುಬ್ರಳ್ಳಿ ಸರ್ವೆ ನಂಬರ್ ಅಂದ್ರೆ ನಾಳೆ ಖಾಲಿ ಖಾಲಿ ಮಾಡ್ಬಿಟ್ರಿ ಮನೇನ, 2 ಲಕ್ಷ ಭಿಕ್ಷೆ ಕೊಡ್ತೀನಿ. ಏನ್ ಭಿಕ್ಷೆ ಕೊಡಕ್ ನಿಮ್ಮ ಅಪ್ಪನ ಜಾಗನ ಅಥವಾ ಯಾರ ಮನೆದು ಜಾಗ ಇದು? 70-80 ವರ್ಷದಿಂದ, 75, 76ರಿಂದ ಕ್ಲೀನ್ ಆಗಿ ಫಾರಂ ನಂಬರ್ 50, 53 ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಡಿಸಿ ಆಫೀಸಲ್ಲಿ. ಸುಮಾರು 70-80 ವರ್ಷಗಳಿಂದ ನಾವು ಸ್ವಾಧೀನದಲ್ಲಿದ್ದೀವಿ. ನಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡಿ ಅಂತ ಡಿಸಿ ನಲ್ಲಿ ಅಪ್ಲಿಕೇಶನ್ ಹಾಕೋತೀವಿ. ಯಾರು ಸರ್ಕಾರಿ ಗೋಮಾಳ ಜಾಗಗಳು ಇರ್ತಾರೆ ಸುಮಾರು ಇದ್ರಲ್ಲೂ ಸಹ 158 ಸರ್ವೆ ನಂಬರ್, ಸುಮಾರು 96 ಎಕರೆ ಜಾಗ ಇದೆ. ಇದರಲ್ಲೂ ಒಂದು 10-11 ಜನಕ್ಕೆ 3 ಎಕರೆ 20 ಕುಂಟೆ, 1 ಎಕರೆ, 1 ಎಕರೆ 20 ಕುಂಟೆ ಮಾನ್ಯ DC ಅವರು ಅವ್ರಿಗೆ ಖಾತೆಯನ್ನ ಮಾಡಿಕೊಟ್ಟಿದ್ದಾರೆ. ಏನು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ, ಸುಮಾರು ಒಂದು 50-60 ವರ್ಷದಿಂದ ಪೊಸಿಷನ್ ಇದ್ದಾರೆ, ಮಾಡ್ಕೊಟ್ಟಿದ್ದಾರೆ. ಈಗ ಅದ್ಯಾವುದೋ ಪಾಪ ಪಕ್ಕದಲ್ಲಿ ಒಂದು ಅಜ್ಜಿ, ಇದ್ಯಾವುದೋ ಅಜ್ಜಿ ಮನೆ ಕಟ್ಕೊಂಡಿದ್ದಂತೆ ಏಕಾಏಕಿ ಹೊಡೆದಾಕ್ತಾರಂತೆ. ಯಾರೋ MLA ಆದ ಮಾತ್ರಕ್ಕೆ ಏನ್ ಬೇಕಾದ್ರೂ ಮಾಡ್ಬೋದೇನ್ರಿ ಮಿಸ್ಟರ್ ಬಾಲಕೃಷ್ಣ ಅವರೇ? ನಿಮ್ಮ ಅಧಿಕಾರ ಅಂತಸ್ತು ಇತ್ತು ಅಂದ್ರೆ ಸಾರ್ವಜನಿಕರ ಮೇಲೆ ದರ್ಪ ತೋರ್ಸಕ್ಕಲ್ಲ. ನಿಮ್ಗೆ ಅಧಿಕಾರ ದೌಲತ್ ಇತ್ತು ಅಂದ್ರೆ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಆಯ್ತು. ನಿಮ್ಮ ಅಧಿಕಾರ ದೌಲತ್ನ ಕೇಳೋದು ಯಾರು? ಇಲ್ಲಿ ಬಂದ್ಬಿಟ್ಟು ಬಡವ್ರ ಜಾಗವನ್ನ ಇದು ನೋಡಿ, ಇದೊಂದು 60-70 ವರ್ಷದಿಂದ ಪೊಸಿಷನ್ ಅಲ್ಲಿ ಇರುವಂತದ್ದು. ನೀವು ಏಕಾಏಕಿ ಬಂದ್ಬಿಟ್ಟು ಆ ಅಮ್ಮಂಗೆ ಪಾಪ ಫೋನ್ ರೆಕಾರ್ಡ್ಸ್ ಕಾಲಲ್ಲೆಲ್ಲ ಇದೆ ನನಗೆ, ವಿತ್ ಡಾಕ್ಯುಮೆಂಟ್ಸ್ ಇದೆ. ಈಗ 2024-25 ಅಂತ ಕ್ರಯ ಮಾಡ್ಕೊಂಡಿದ್ದೀರಲ್ವಾ? ಮಾಡ್ಕೊಟ್ಟೊಂದು ಯಾರು ನಿಮ್ಗೆ? ಇವ್ರ application form number 50, 53 application ಹಾಕೊಂಡ್ರೆ ಫಾರಮ್ DC ಆಫೀಸಲ್ಲಿ ಇನ್ನೂ.